ಎಲ್ಲ chikku channel ವೀಕ್ಷಕರಿಗೆ ಸ್ವಾಗತ. ಡೊನಾಲ್ಡ್ ಟ್ರಂಪ್ ಜೀವನ, ರಾಜಕೀಯ ಮತ್ತು ವಿವಾದಗಳ ಬಗ್ಗೆ ಮಾಹಿತಿ. ಪರಿಚಯ. ಡೊನಾಲ್ಡ್ ಜಾನ್ ಟ್ರಂಪ್/Donald John Trump ಅಮೆರಿಕದ ವ್ಯವಹಾರಸ್ಥ, ಟೆಲಿವಿಷನ್ ವ್ಯಕ್ತಿತ್ವ ಮತ್ತು 45ನೇ ಅಧ್ಯಕ್ಷರಾಗಿದ್ದರು. ಅವರು ವಿಶ್ವದ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ವಿವಾದಾತ್ಮಕ, ಚರ್ಚಿತ ಮತ್ತು ಪ್ರಭಾವಿ ನಾಯಕರಲ್ಲಿ ಒಬ್ಬರು. ಅವರ ನೇರ ಮಾತು, ಅಪರೂಪದ ರಾಜಕೀಯ ಶೈಲಿ ಹಾಗೂ ಸಾಮಾಜಿಕ ಮಾಧ್ಯಮದ ಬಳಕೆ ಅವರು ವಿಭಿನ್ನವಾಗಿದ್ದುದಕ್ಕೆ ಕಾರಣ. ಬಾಲ್ಯ ಮತ್ತು ಶಿಕ್ಷಣ. ಟ್ರಂಪ್ ಜನನ 1946ರ ಜೂನ್ 14ರಂದು ನ್ಯೂಯಾರ್ಕ್ ನಗರದಲ್ಲಿರುವ ಕ್ವೀನ್ಸ್ನಲ್ಲಿ ನಡೆಯಿತು. ಅವರ ತಂದೆ ಫ್ರೆಡ್ ಟ್ರಂಪ್ ಜರ್ಮನ್ ಮೂಲದ ರಿಯಲ್ ಎಸ್ಟೇಟ್ ಉದ್ಯಮಿ, ತಾಯಿ ಮೇರಿ ಆನ್ ಮೆಕ್ಲಿಯೋಡ್ ಸ್ಕಾಟ್ಲ್ಯಾಂಡ್ ಮೂಲದವರು. ಐದು ಮಕ್ಕಳಲ್ಲಿ ನಾಲ್ಕನೇ. ಟ್ರಂಪ್ ಬಾಲ್ಯದಲ್ಲಿಯೇ ಆತ್ಮವಿಶ್ವಾಸಿ, ಕೆಲವೊಮ್ಮೆ ಹಠಮಾರಿ ಸ್ವಭಾವದವನು ಎಂದು ಗುರುತಿಸಲ್ಪಟ್ಟನು. ಬಾಲ್ಯದ ಶಿಸ್ತುಗಾಗಿ ಅವರನ್ನು ಮಿಲಿಟರಿ ಅಕಾಡೆಮಿಗೆ ಕಳುಹಿಸಲಾಯಿತು. ನಂತರ ಫೋರ್ಡ್ಹ್ಯಾಮ್ ಯೂನಿವರ್ಸಿಟಿಯಲ್ಲಿ ಓದಿ ಬಳಿಕ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ವಾರ್ಟನ್ ಶಾಲೆಯಿಂದ ಅರ್ಥಶಾಸ್ತ್ರ ಪದವಿ ಪಡೆದರು. ವ್ಯವಹಾರ ಜೀವನ. ಅಧ್ಯಯನ ಪೂರ್ಣಗೊಳಿಸಿದ ಬಳಿಕ ತಂದೆಯ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸೇರಿ ನಂತರ ಅದನ್ನು ವಿಸ್ತರಿಸಿದರು. ಟ್ರಂಪ್ ಟವರ್ ನ್ಯೂಯಾರ್ಕ್ನಲ್ಲಿ ಅವರ ಚಿಹ್ನೆಯಂತಾಗಿತು. ಹೋಟೆಲ್ಗಳು, ಕ್ಯಾಸಿನೋಗಳು, ಗಾಲ್ಫ್ ಮೈದಾನಗಳು, ಬ್ರ್ಯಾಂಡ್ಗಳು ಎಲ್ಲವನ್ನೂ ತಮ್ಮ ಹೆಸರಿನಲ್ಲಿ ಅಭಿವೃದ್ಧಿಪಡಿಸಿದರು. ಅವರ ವ್ಯವಹಾರ ಶೈಲಿ ಆಕ್ರಮಣಕಾರಿ, ಆದರೆ ಕೆಲವೊಮ್ಮೆ ವಿವಾದಾತ್ಮಕ. ದಿವಾಳಿಯಾಗಿದ್ದ ಘಟನೆಗಳು ಹಲವಾರು ಬಾರಿ ಸಂಭವಿಸಿದವು. ಮಾಧ್ಯಮ ಮತ್ತು ಖ್ಯಾತಿ. ಟ್ರಂಪ್ ಕೇವಲ ಉದ್ಯಮಿ ಮಾತ್ರವಲ್ಲ, ಮಾಧ್ಯಮದಲ್ಲಿಯೂ ಹೆಚ್ಚು ಪ್ರಸಿದ್ಧರಾಗಿದ್ದರು. The apprentice ಎಂಬ ಟಿವಿ ಶೋ ಮೂಲಕ ಅವರು ಜನಪ್ರಿಯತೆ ಗಳಿಸಿದರು. ತಮ್ಮ "You're fired" ಎಂಬ ವಾಕ್ಯದ ಮೂಲಕ ವಿಶ್ವದಾದ್ಯಂತ ಪರಿಚಿತರಾದರು. ಮಾಧ್ಯಮದಲ್ಲಿ ಸದಾ ಚರ್ಚೆಗೆ ಕಾರಣವಾಗಿದ್ದುದರಿಂದ ಅವರ ಸಾರ್ವಜನಿಕ ಪ್ರಭಾವ ಹೆಚ್ಚಿತು. ರಾಜಕೀಯ ಪ್ರವೇಶ. ಟ್ರಂಪ್ ಹಲವು ವರ್ಷಗಳಿಂದಲೇ ರಾಜಕೀಯ ಆಸಕ್ತಿ ತೋರಿದ್ದರು. ಪ್ರಾರಂಭದಲ್ಲಿ ಡೆಮಾಕ್ರಾಟ್ ಹಾಗೂ ರಿಪಬ್ಲಿಕನ್ ಎರಡೂ ಪಕ್ಷಗಳೊಂದಿಗೂ ಸಂಬಂಧ ಬೆಳೆಸಿದರು. 2015ರಲ್ಲಿ ಅಧಿಕೃತವಾಗಿ america ಅಧ್ಯಕ್ಷೀಯ ಸ್ಪರ್ಧೆಗೆ ಘೋಷಿಸಿದರು. ಪ್ರಾಥಮಿಕ ಹಂತದಲ್ಲೇ ಅಸಾಧಾರಣ ಶೈಲಿಯ ಭಾಷಣಗಳಿಂದ ಜನರ ಗಮನ ಸೆಳೆದರು. 2016ರ ಚುನಾವಣೆಯಲ್ಲಿ ಹಿಲರಿ ಕ್ಲಿಂಟನ್ ಅವರನ್ನು ಸೋಲಿಸಿ ಅಮೆರಿಕದ 45ನೇ ಅಧ್ಯಕ್ಷರಾದರು. ಅಧ್ಯಕ್ಷೀಯ ಅವಧಿ 2017, 2021. ಟ್ರಂಪ್ ಅವರ ಆಡಳಿತ ಅಮೆರಿಕಾದ ರಾಜಕೀಯ ಇತಿಹಾಸದಲ್ಲಿ ಬಹಳ ವಿಶಿಷ್ಟ. ಆರ್ಥಿಕ ನೀತಿ. ತೆರಿಗೆ ಕಡಿತ, Tax Cuts and Jobs Act, 2017. ಉದ್ಯೋಗ ಸೃಷ್ಟಿ, ಉತ್ಪಾದನೆ ವೃದ್ಧಿ ಎಂಬ ಘೋಷಣೆ. america ಫಸ್ಟ್, america ಫಸ್ಟ್ ನೀತಿಯ ಮೂಲಕ ವಿದೇಶಿ ವ್ಯಾಪಾರ ಒಪ್ಪಂದಗಳನ್ನು ಮರುಪರಿಶೀಲನೆ. ವಿದೇಶಾಂಗ ನೀತಿ. ಚೀನಾ ವಿರುದ್ಧ ಕಠಿಣ ನಿಲುವು.
ಉತ್ತರ ಕೊರಿಯಾ ನಾಯಕ ಕಿಮ್ ಜೋಂಗ್ ಉನ್ ಅವರನ್ನು ನೇರವಾಗಿ ಭೇಟಿಯಾದ ಅಮೆರಿಕ ಅಧ್ಯಕ್ಷರಲ್ಲಿ ಮೊದಲಿಗರು. ಇರಾನ್ ಪರಮಾಣು ಒಪ್ಪಂದದಿಂದ ಅಮೆರಿಕ ಹಿಂತೆಗೆದುಕೊಳ್ಳುವ ನಿರ್ಧಾರ. ನಾಟೋ ಬಗ್ಗೆ ತೀವ್ರ ಟೀಕೆ. ಗಡಿ ಮತ್ತು ವಲಸೆ. ಮೆಕ್ಸಿಕೋ ಗಡಿಯಲ್ಲಿ ಗೋಡೆ ನಿರ್ಮಾಣ ಯೋಜನೆ. ಅನಧಿಕೃತ ವಲಸೆ ನಿಯಂತ್ರಣಕ್ಕೆ ಕಟ್ಟುನಿಟ್ಟಿನ ಕ್ರಮಗಳು. ಒಳರಾಷ್ಟ್ರೀಯ ನೀತಿ. ನ್ಯಾಯಮೂರ್ತಿಗಳ ನೇಮಕಾತಿ, ಸುಪ್ರೀಂ ಕೋರ್ಟ್ ಸೇರಿದಂತೆ. ಕೋವಿಡ್ ವ್ಯವಕಲನ 19 ಸಾಂಕ್ರಾಮಿಕದ ಸಮಯದಲ್ಲಿ ವಿವಾದಾತ್ಮಕ ನಿರ್ಧಾರಗಳು. ಮಾಧ್ಯಮದೊಂದಿಗೆ ತೀವ್ರ ಘರ್ಷಣೆ. ವಿವಾದಗಳು. ಟ್ರಂಪ್ ಅವರ ಅಧ್ಯಕ್ಷೀಯ ಅವಧಿ ವಿವಾದಗಳಿಂದ ಕೂಡಿತ್ತು. ಇಂಪೀಚ್ಮೆಂಟ್ ಎರಡು ಬಾರಿ. 2020 ರ ಚುನಾವಣೆ ಫಲಿತಾಂಶವನ್ನು ತಿರಸ್ಕರಿಸುವ ನಿಲುವು. 2021ರ ಜನವರಿ 6ರಂದು ಅಮೆರಿಕ ಸಂಸತ್ತಿನ ಮೇಲೆ ನಡೆದ ದಾಳಿ ಅವರ ಬೆಂಬಲಿಗರ ಪ್ರಚೋದನೆ. ಜಾತಿ, ಲಿಂಗ ಮತ್ತು ಧರ್ಮ ಸಂಬಂಧಿತ ಟೀಕೆಗಳು. ಸಾಧನೆಗಳು. ಅಮೆರಿಕ ಆರ್ಥಿಕತೆಯ ಪುನರುಜ್ಜೀವನ, ಕೋವಿಡ್ ಮುಂಚೆ. ನಿರುದ್ಯೋಗ ದರ ಇಳಿಕೆ. ಮಧ್ಯಪ್ರಾಚ್ಯದಲ್ಲಿ ಇಸ್ರೇಲ್ ಮತ್ತು ಕೆಲವು ಅರಬ್ ರಾಷ್ಟ್ರಗಳ ನಡುವೆ ಸಂಬಂಧ ಸುಧಾರಣೆ. ನ್ಯಾಯಾಂಗದಲ್ಲಿ ಕಾನೂನುಬದ್ಧವಾದ ಬಲಪಂಥೀಯ ಪ್ರಭಾವ. ನಂತರದ ಜೀವನ. 2021 ನಂತರ. 2020 ರ ಚುನಾವಣೆಯಲ್ಲಿ ಜೋ ಬೈಡನ್ ಅವರಿಂದ ಸೋತರೂ ಟ್ರಂಪ್ ತಮ್ಮ ರಾಜಕೀಯ ಪ್ರಭಾವ ಕಳೆದುಕೊಳ್ಳಲಿಲ್ಲ. ಅವರು ರಿಪಬ್ಲಿಕನ್ ಪಕ್ಷದೊಳಗೆ ಇನ್ನೂ ಪ್ರಮುಖ ನಾಯಕ. 2024 ರ ಅಧ್ಯಕ್ಷೀಯ ಚುನಾವಣೆಗೆ ಮರು ಸ್ಪರ್ಧೆ ಘೋಷಿಸಿದ್ದಾರೆ. ಅಮೆರಿಕಾದ ರಾಜಕೀಯದಲ್ಲಿ ಇಂದಿಗೂ ಅವರ ಹೆಸರು ಕೇಂದ್ರಬಿಂದು. ಟ್ರಂಪ್ ವ್ಯಕ್ತಿತ್ವ. ನೇರ ಮಾತು, ತೀವ್ರ ರಾಷ್ಟ್ರೀಯತಾವಾದಿ ನಿಲುವು. ಸಾಮಾಜಿಕ ಮಾಧ್ಯಮ ಟ್ವಿಟರ್, ಟ್ರೂತ್ ಸೋಷಿಯಲ್ ಮೂಲಕ ಜನರೊಂದಿಗೆ ನೇರ ಸಂಪರ್ಕ. ಬೆಂಬಲಿಗರ ದೃಷ್ಟಿಯಲ್ಲಿ ಜನರ ಪರ ಹೋರಾಟಗಾರ, ವಿರೋಧಿಗಳ ದೃಷ್ಟಿಯಲ್ಲಿ ವಿಭಜನೆ ಉಂಟುಮಾಡುವ ನಾಯಕ. ಸಮಾರೋಪ. ಡೊನಾಲ್ಡ್ ಟ್ರಂಪ್ ಎಂಬ ವ್ಯಕ್ತಿ ಕೇವಲ ಒಬ್ಬ ರಾಜಕಾರಣಿ ಮಾತ್ರವಲ್ಲ, ಅವರು ಉದ್ಯಮಿ, ಮಾಧ್ಯಮ ವ್ಯಕ್ತಿತ್ವ, ಪ್ರಭಾವಿ ನಾಯಕ ಹಾಗೂ ವಿವಾದಾತ್ಮಕ ಚರಿತ್ರೆಯ ಪಾತ್ರಧಾರಿ. ಅವರ ಜೀವನದಲ್ಲಿ ಯಶಸ್ಸು, ಸೋಲು, ಕೀರ್ತಿ, ಟೀಕೆ ಎಲ್ಲವೂ ಸೇರಿಕೊಂಡಿವೆ. ಅಮೆರಿಕ ಹಾಗೂ ವಿಶ್ವ ರಾಜಕೀಯದಲ್ಲಿ ಟ್ರಂಪ್ ಪ್ರಭಾವವನ್ನು ನಿರ್ಲಕ್ಷ್ಯ ಮಾಡಲಾಗದು. ನಮ್ಮ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.